ಹಾಸಿಗೆ ಎಲ್ಲ ಕ್ಲೀನಿಂಗ್ ಮುಗ್ದಿದೆ. ಇವಾಗ ಒಂದು ಲೆವೆಲಿಗೆ ಮಡಚಿಟ್ಟಿದ್ದೀನಿ. ಸೊ ಇವಾಗ ಹೋಗ್ಬಿಟ್ಟು ಒಂದು ಡಾಕ್ಯುಮೆಂಟ್ ಬೇಕು, ಅದನ್ನು ತಗೊಬರ್ಬೇಕು. ಯಪ್ಪ, ಇಲ್ಲಿ ನೋವಾಗ್ತಾ ಇರುತ್ತೆ, ಏನೂ ತಿನ್ನೋಕ್ಕಾಗ್ತಾಯಿಲ್ಲ. ಇವಾಗ ಓದೋಕ್ಕೆ ಒಂದು 4 ಬುಕ್ಸು ಬಂದಿದ್ದಾವೆ. ಸೊ ಟೈಮ್ ಆದಾಗ ಆದಾಗ ಮಧ್ಯ ಮಧ್ಯದಲ್ಲಿ ನೋಡೋಣ. ಈ 4 ಬುಕ್ಸು ಯಾವ್ದ್ಯಾವುದು ಅಂತ ಹೇಳಿ ನಾನು ಹತ್ರ ಬಂದು ತೋರಿಸ್ತೀನಿ. ಸೊ ಎಲ್ಲ ಕತೆಗಳು ಚೆನ್ನಾಗಿರುತ್ತೆ. ನಿಜವಾಗ್ಲೂ ಲೈಫಲ್ಲಿ ಯಾರಾದರೂ ಫ್ರೆಂಡ್ಸ್ ಇಲ್ಲ, ಜೀವನದಲ್ಲಿ ಯಾರೂ ಜೊತೆಗಿಲ್ಲ, ಅದು ಇದು ಕತೆಗಳು ಎಲ್ಲ ನೆನಪಾದಾಗ ಲೈಫಲ್ಲಿ ಡಿಪ್ರೆಷನ್ ಲೆವೆಲ್ಗೆ ಹೋಗ್ತಾ ಇದ್ದೀವಿ ಅಂತ ನಮಗೇನಾದರೂ ಅನಿಸಿದರೆ ಒಂದಷ್ಟು ಬುಕ್ಸ್ಗಳನ್ನ ಜೊತೆಗೆ ಇಟ್ಕೊಳ್ಳಿ. ನಿಜವಾದ ಜೊತೆಗಾರ ಬುಕ್ಸು. ಯಾಕಂದರೆ ಈ ಪುಸ್ತಕಗಳು ನಮ್ಮ ಲೈಫ್ನ ಚೇಂಜ್ ಮಾಡ್ತವೆ. ಒಂದಷ್ಟು ಜನ ಡಿಪ್ರೆಷನ್ನಲ್ಲಿ ಹೋಗಿ ಬರೀ ಮೊಬೈಲ್ ನೋಡೋದು, ಅವ್ರ ಬಗ್ಗೆ ಯೋಚನೆ ಮಾಡೋದು, ಇವ್ರ ಬಗ್ಗೆ ಯೋಚನೆ ಮಾಡೋದು, ಇದೇ ಲೈಫು ಸುಮ್ಮನೆ ವೇಸ್ಟ್ ಮಾಡ್ಕೊತಾ ಇರ್ತಾರೆ. ಅದ್ರ ಬದಲು ಯೋಚನೆ ಮಾಡೋ ಟೈಮಲ್ಲಿ ಏನು ಮಾಡಿ ಅಂದರೆ ಒಂದು ಬುಕ್ ಇಟ್ಕೊಳ್ಳಿ. ಸುಮ್ಮನೆ ಮೊಬೈಲ್ ನೋಡೋ ಟೈಮಲ್ಲಿ ಒಂದಷ್ಟು ರೀಲ್ಸ್ನ ನಾವು ನೋಡ್ತಾ ಇರ್ತೀವಿ, ಸ್ಕ್ರಾಲ್ ಮಾಡ್ತಾ ಇರ್ತೀವಿ, ಸುಮ್ಮನೆ ಟೈಮ್ ವೇಸ್ಟ್ ಅದೆಲ್ಲ. ಅದು ನೋಡೋದ್ರಿಂದ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಡೇಟಾ ವೇಸ್ಟ್ ಆಗುತ್ತೆ, ಎಲ್ಲ ವೇಸ್ಟು, ನಾಲೆಡ್ಜ್ ವೇಸ್ಟ್ ಆಗುತ್ತೆ. ಅದ್ರ ಬದಲು ಅಟ್ಲೀಸ್ಟ್ ಒಂದು ಬುಕ್ಸ್ನ ತೆಗೆದು ನೋಡಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅದನ್ನ ಓದ್ತಾ ಓದ್ತಾ ನಾವೇ ಆ ಕಥೆಯಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಸೊ ಒಳ್ಳೆ ಜೊತೆಗಾರ ಅಂತ ಹೇಳಿದ್ರೆ ಬುಕ್ಸ್ ಅಂತ ಹೇಳ್ಬೋದು. ನನಗನ್ಸಿರೋ ಪ್ರಕಾರ ಒಂದು ಮನೇಲಿ ನಾವೆಲ್ಲದು ಒಂದೊಂದು ಪ್ಲೇಸ್ ಅಂತ ಇಟ್ಟಿರ್ತೀವಿ, ಬುಕ್ಕಿಗೆ ಮಾತ್ರ ಪ್ಲೇಸ್ ಇಡಲ್ಲ. ಮೊಬೈಲ್ ಕೂಡ ಪ್ಲೇಸ್ ಇರುತ್ತೆ. ಮೊಬೈಲ್ ಫಸ್ಟು ಮನುಷ್ಯನಿಗೆ ಇವಾಗ ಜಾಸ್ತಿ ಇಂಪಾರ್ಟೆಂಟು ಮೊಬೈಲು. ಮೊಬೈಲ್ಗೆ ಎಷ್ಟು ಒಂದು ದೊಡ್ಡ ಸ್ಥಾನ ಕೊಟ್ಟಿದ್ದಾನೆ ಮನುಷ್ಯ ಅಂದರೆ, ಇವತ್ತು UPI ID ಎಲ್ಲನೂ ಪ್ರತಿಯೊಂದೂ ಆನ್ಲೈನು ಟ್ರಾನ್ಸಾಕ್ಷನು, ಪೇಮೆಂಟ್ಸು ಏನೇ ಮಾಡಿದ್ರು ಮೊಬೈಲ್ ಯೂಸ್ ಮಾಡ್ತಾರೆ ಮನುಷ್ಯ. ಒಂದು ಪರ್ಸ್ ಕೂಡ ತೊಗೊಂಡೋಗ್ಲಿಲ್ಲ ಅಂದರೆ ಇವತ್ತು ಮೊಬೈಲ್ ತೊಗೊಂಡೋದ್ರೆ ಒಂದು ಅಂಗಡೀಲಿ ಟ್ರಾನ್ಸ್ಫರ್ ಮಾಡಿಬಿಟ್ಟು ಬರ್ಬೋದು ಅಮೌಂಟ್ನ. ಸೊ ಆ ಮಟ್ಟಿಗೆ ನಾವು ಅಪ್ಡೇಟ್ ಆಗಿದ್ದೀವಿ. ಅದೇ ಬುಕ್ಸ್ನ ತೊಗೊಂಡೋಗಿ ಏನಾದರೂ ಆ ಥರ ಮಾಡೋಕ್ಕಾಗುತ್ತಾ? ಇದರಲ್ಲಿರೋಂಥ ಒಂದೊಂದು ವಿಷಯನೂ ನಾವು ತಲೆಗೆ ತುಂಬ್ಕೋಬೇಕೇ ಹೊರತು ನಾವು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಸೊ ಮೊಬೈಲ್ನ ಟ್ರಾನ್ಸ್ಫರ್ ಮಾಡ್ಬೋದು, ಮೊಬೈಲಲ್ಲಿರೋ ಜ್ಞಾನನ ಟ್ರಾನ್ಸ್ಫರ್ ಮಾಡ್ಬೋದು, ಆದರೆ ಈ ಬುಕ್ಕಲ್ಲಿರೋ ಜ್ಞಾನನ ನಮ್ಮ ತಲೇಲಿ ತಗೊಂಡು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಕಷ್ಟನೂ ಆಗ್ಬೋದು. ಸೊ ಯಾರು ಬುಕ್ಕಲ್ಲಿರೋದನ್ನ ಓದಿ ಅಂದರೆ ಯಾರು ಕೇಳೋದಿಲ್ಲ, ನಮ್ಮ ಮಕ್ಳುಗಳೇ ಕೇಳಲ್ಲ. ಓದ್ರಪ್ಪ ಅಂದರೆ ಅಯ್ಯೋ ಮಮ್ಮಿ ಆ ಬುಕ್ನ ಯಾರು ಓದ್ತಾರೆ, ಬೇಜಾರಾಗುತ್ತೆ ಮಮ್ಮಿ ಅಂತವೆ. ಓದ್ರಿ ಬರೀರಿ ಅಂದರೆ ನಮಗೆ ಹೋಮ್ವರ್ಕ್ ಕೊಡ್ತಾವೆ ಅವು. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅದನ್ನೇ ನಮ್ಮ ಮಕ್ಕಳು ಕಲಿತವೆ. ಸೊ ಆದಷ್ಟು ದೊಡ್ಡೋರು, ಅದರಲ್ಲೂ ಅಪ್ಪ ಅಮ್ಮಂದಿರು ಸ್ವಲ್ಪ ಅವ್ರ ಮುಂದೆಗಡೆ ನಾವು ಬುಕ್ ಹಿಡಿದು ಹೋದಾಗ ಅವ್ರೇನು ಮಾಡ್ತಾರೆ, ಓ ನಮ್ಮ ಅಪ್ಪ ಅಮ್ಮಂದಿರೇ ಓದ್ತಾ ಇದ್ದಾರೆ, ನಾವ್ಯಾಕೆ ಓದಬಾರ್ದು ಅಂತ ಹೇಳ್ಬಿಟ್ಟು ಮಕ್ಕಳು ಕಲಿತವೆ. ಸೊ ನಾವೇನು ಮಾಡ್ತೀವಿ ಅದನ್ನು ಆಪೋಸಿಟಾಗಿ ಅವನು ಮಾಡ್ತವೆ. ಅದರಿಂದ ಅಪ್ಪ ಅಮ್ಮಂದಿರು ಬುಕ್ ಹಿಡಿದ್ರೆ ಮಕ್ಳುಗಳು ಬುಕ್ ಹಿಡಿಯಂಗೆ ಆಗ್ತವೆ. ಅಪ್ಪ ಅಮ್ಮಂದಿರು ಮೊಬೈಲ್ ಹಿಡ್ಕೊಂಡು ಕೂತಿದ್ರೆ ಫ್ರೀ ಟೈಮಲ್ಲಿ ಮಕ್ಕಳು ಮೊಬೈಲ್ ಕೇಳ್ತವೆ. ಸೊ ನಾನು ಏನು ಮಾಡ್ತೀನಿ, ಆದಷ್ಟು ನನ್ನ ಮಗ ಇರೋ ಟೈಮಲ್ಲಿ ಮೊಬೈಲ್ ನೋಡಲ್ಲ ನಾನು. ಯಾಕೆ ನೋಡಲ್ಲ, ನಂಗೆ ಟೈಮೂ ಇಲ್ಲ ಮೊಬೈಲ್ ನೋಡೋದಕ್ಕೆ. ನನ್ನ ಮಗ ಇರೋವಾಗಂತೂ ಮೊಬೈಲೇ ಮುಟ್ಟಲ್ಲ ನಾನು. ಯಾಕಂದರೆ ನಾನು ಹಿಂಗೆ ಮೊಬೈಲ್ ಇಟ್ಕೊಂಡು ಅವನು ಕೇಳ್ತಾನೆ, ಮಮ್ಮಿ ನಂಗೆ ಮೊಬೈಲ್ ಬೇಕು ಅಂತ. ಅದಕ್ಕೆ ಏನು ಮಾಡಬೇಕು ಅಂದರೆ, ಅವ್ನು ಇರೋ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ, ಅವ್ನು ನೋಡ್ತಾನೆ, ಅವ್ನು ಕೇಳ್ತಾನೆ ಅಂತಲೇ ನಾನು ನೋಡ್ತಾ ಇರ್ತಾನೆ. ಅವನು ಮೆಟ್ರೋದಲ್ಲಿ ಇರ್ಬೇಕಾದ್ರೆ ಏನಾದ್ರು ಮೊಬೈಲ್ ಹಿಂಗೆ ಹಿಡಿದ್ರೆ ಹಿಂಗೆ ನೋಡ್ತಾ ಇರ್ತಾನೆ, ನನಗೆ ಕೊಡು ಅಂತ ಕೇಳ್ತಾನೆ ಕೈಯಲ್ಲಿ. ನಾನು ಕೊಡಲ್ಲ ಮೊಬೈಲು, ನಾನು ನೋಡಲ್ಲ ಅಂತ ಹೇಳ್ಬಿಟ್ಟು ನಾನು ಮೊಬೈಲ್ನ ಬ್ಯಾಗ್ ಒಳಗಡೆ ಇಟ್ಬಿಡ್ತೀನಿ. ನಾನು ಆವಾಗ ಹೆಡ್ಫೋನ್ ಇದ್ದರೂ ನಾನು ಒಂದು ಸಾಂಗ್ ಹಾಕೋಬೇಕು, ಇಲ್ಲ ಏನೋ ನೋಡಬೇಕು ಅವ್ನು ಕಾಣ್ದಿದ್ದಂಗೆ ಅಂತ ನಾನು ನೋಡೋಕೆ ಹೋಗಲ್ಲ. ಮಕ್ಳ ಜ್ಞಾನ ಚೇಂಜ್ ಮಾಡೋದೇ ನಾವುಗಳು. ದೊಡ್ಡವ್ರುಗಳೇ ಕೆಲವೊಂದು ಸಾರಿ ಮಕ್ಳ ಕೈಗೆ ಮೊಬೈಲ್ ಕೊಟ್ಟು ಹಾಳು ಮಾಡಿಬಿಡ್ತೀವಿ. ಒಂದಿನ ಎರಡು ದಿನ ನಮ್ಮ ಕೆಲಸ ಏನೋ ಮಾಡ್ಕೊಳಕ್ಕೆ ಹೋಗಿ ಮಕ್ಳ ಕೈಗೆ ಮೊಬೈಲ್ ಕೊಟ್ಬಿಡ್ತೀವಿ, ಹೋಗಪ್ಪ ನೋಡ್ಕೊ ನೀನು ಈ ಟೈಮಲ್ಲಿ ನೋಡ್ಕೊ ಅಂತ ಕೊಟ್ಬಿಟ್ರೆ ಇನ್ನೊಂದು ಟೈಮ್ಗೆ ಏನು ಮಾಡ್ತವೆ, ಮೊಬೈಲೇ ಕೇಳ್ತವೆ. ಸೊ ನಾವು ನಮ್ಮ ಮಕ್ಕಳನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂದರೆ ಮೊಬೈಲಿಂದ ದೂರ ಇರಿಸ್ಬೇಕು. ಆದಷ್ಟು ಬೇರೆ ಬೇರೆ ನಾಲೆಡ್ಜ್ನ ತಿಳಿಸ್ಬೇಕು ಅವ್ರಿಗೆ.